ಕಳೆದ ಹದಿನೈದು ವರ್ಷಗಳಿಂದ ಸೇವೆ ನೀಡುತ್ತಿರುವ ಪ್ರಭುವಾಡಿ ಚಿಕ್ಕೋಡಿಯಲ್ಲಿ ಅನಿಲ್ ಮೋರೆ ಮಾಲೀಕತ್ವದ ಶ್ರೀ ಗೌರಿ ಗಣೇಶ ಮೋರೆ ಕಾಟ್ರಿಂಗ್ ಇಲ್ಲಿ ದೀಪಾವಳಿ ಹಬ್ಬದ ಅಂಗವಾಗಿ ಅತ್ಯಂತ ರುಚಿಕರವಾದ ಪಳಾರ್ ತಯಾರಿಕೆ. ನಮ್ಮಲ್ಲಿ ರವಾ ಉಂಡೆ, ಬುಂದಿ ಉಂಡೆ, ಬೇಸನ್ ಉಂಡೆ, ಲಡ್ಗಿ ಉಂಡೆ, ಶಂಕರಪಾಳಿ, ಜಿರೋಟಿ, ಅನಾರಸ್, ಮಖಮಲ್ ಪುರಿ, ಬಾದಾಮ್ ಪುರಿ, ಬಾಲುಷ, ಖಾಜಾ, ಡ್ರೈ ಫ್ರೂಟ್ಸ್ ಬರ್ಫಿ, ಕಾಜು ಕತ್ಲಿ, ಮಿಲ್ಕ್ ಕೇಕ್, ಕಲಾಕಂದ್, ಗುಲಾಬ್ ಜಾಮೂನು, ಚೂಡ, ಅವಲಕ್ಕಿ ಚೂಡ, ಕಚ್ಚಾ ಚೂಡ, ನಮ್ಕೀನ್ ಚೂಡ, ಮಕ್ಕ ಚೂಡ, ತುಕುಡ ಚಕ್ಲಿ, ರೌಂಡ್ ಚಕ್ಲಿ, ಪಾಪಡಿ, ಶೇವ್ ಖಾರಿ ಬುಂದೆ, ಬಾಕರ್ವಾಡಿ ಸೇರಿದಂತೆ ಇನ್ನಿತರೆ ರುಚಿಕರ ಫಳಾರ್ ಲಭ್ಯವಿದೆ. ಅನಿಲ್ ಮೋರೆ ಮಾಲೀಕತ್ವದ ಶ್ರೀ ಗೌರಿ ಗಣೇಶ ಮೋರೆ ಕಾಟ್ರಿಂಗ್ ಭೇಟಿ ನೀಡಿ ನಿಮಗೆ ಇಷ್ಟವಾದ ಪಳಾರ್ಗಳನ್ನು ಖರೀದಿಸಿ. ಮತ್ತೇಕೆ ತಡ, ಇಂದೇ ಈ ವಿಳಾಸಕ್ಕೆ ಭೇಟಿ ನೀಡಿ ಮತ್ತು ಸಂಪರ್ಕಿಸಿ. ವಿಳಾಸ ಪ್ರಭುವಾಡಿ Chikkodi, mobile number double nine double zero double eight one three five ಒನ್ಗೆ.
ಚಿಕ್ಕೋಡಿಮಧೀಲ್ ಪ್ರಭುವಾಡಿ इथे अनिल मोरे केटरिंग्समध्ये खूप रुचकर असा फळा दिवाळीचा फराळ उपलब्ध आहे. जसे की चकली, चिवडा, काजू कतली असं खूपच काही खूप काही पदार्थ इकडे आहेत. तर आम्ही गेले पंधरा वर्ष इकडे घेत आहोत. गेले पंधरा वर्ष आम्ही सगळा फराळ इथूनच घेत आहोत. इकडची क्वालिटीसुद्धा खूपच सुंदर आहे. तर तुम्ही सुद्धा येऊन व्हिजिट करा प्रभुवाडी चिकोडी येथे.
ತಾವು ಎಲ್ಲರೂ ಬಂದು
ಮತ್ತೆ ಇದು ನಾವು
ಮದುವೆ ಸಮಾರಂಭಗಳು ಹಾಗೂ ಬರ್ತಡೇ ಮತ್ತು ಇನ್ನಿತರ ಫಂಕ್ಷನ್ಗಳ ನಿಮಿತ್ತವಾಗಿ ನಾವು.
सॉरी मी तो म्हणून तुम्हाला हा आमचा मित्र आहे वाटतं मला. नाही हो.
ते न्यूजचं काय?
हा न्यूज.
आमच्या शार्प टाइम्स.
हा सर, हा सर.
ನಮಸ್ಕಾರಗಳು. ಅನಿಲ್ ಮೋರೆ, ನಾನು ಚಿಕ್ಕೋಡಿ ಪ್ರಭುವಾಡಿಯಿಂದ ಮಾತಾಡೋದು. ಮೋರೆ ಕ್ಯಾಟರ್ಸ್ ಅಂತ ನಾನು ಕಳೆದ ಹದಿನೈದು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದೇನೆ. ದೀಪಾವಳಿ ನಿಮಿತ್ತವಾಗಿ ಸಿಹಿ ತಿಂಡಿಗಳು ಹಾಗೂ ಖಾರ ಪದಾರ್ಥಗಳನ್ನು ಮಾಡುವ ಮಾಡಿರುತ್ತೇನೆ. ಶುದ್ಧವಾಗಿ ಫಾರ್ಚುನರ್ ಎಣ್ಣೆ, ರಿಫೈನ್ಡ್ ಎಣ್ಣೆ, ಆಮೇಲೆ ಡಾಲ್ಡಾ ರಹಿತ ತುಪ್ಪನಿಂದ ತಯಾರಿಸಿದ ಶುದ್ಧ ಹಾಗೂ ಸ್ವಚ್ಛದಿಂದ ತಯಾರಿಸಿದ್ದೇವೆ. ಹಾಗೂ ತಾವು ಎಲ್ಲರೂ ಬಂದು ಭೇಟಿ ಆಗಬೇಕು. ಈಗ ಸದ್ಯ ಮಾಡಿದರೆ ಮಕ್ಕಾ ಚೂಡ ರೀ, ಕಚ್ಚಾ ಚೂಡ, ಅವಲಕ್ಕಿ ಚೂಡ ರೀ, ಚಕ್ಲಿ ರೀ, ಬುಂದೇದ ಉಂಡೆ ರೀ, ಚಿರೋಟಿ, ಮಕ್ಬಲ್ ಪುರಿ ರೀ, ಬೇಸನ್ ಲಾಡು, ಡ್ರೈ ಫ್ರೂಟ್ಸ್, ಸ್ಟ್ರಾಬೆರಿ ಬರ್ಫಿ ರೀ, ಖಾಜಾ, ಕಾಜು ಕತ್ಲಿ ಮತ್ತು ರೀ ಖಾಜಾ ರೀ, ಮಿಲ್ಕ್ ಕೇಕ್ ರೀ, ಬಾದುಷಾ ಮತ್ತು ಕರ್ಜಿಕಾಯಿ ರೀ, ಜಾಮೂನ್ ಇದೆ ರೀ. ಆಮೇಲೆ ಇನ್ನುಳಿದ ಬಾದಾಮ್ ಪುರಿ, ಪಾಪಡಿ, ಶಂಕರ್ಪಾಳಿ ಇದೆ ರೀ. ಪ್ರತಿ ಹಾಂ, ಶಂಕರ್ಪಾಳಿ ರೀ.
ಶಂಕರಪಾಳಿ ಮನಾನೇದ.
ಆಮೇಲೆ ಎಲ್ಲ ಅಡುಗೆ ಬರ್ಫಿ ಇದೆ ರೀ.
ಹ್ಞೂ ಹ್ಞೂ ಸರ್.
ಹಲವಾರು ವರ್ಷಗಳಿಂದ ಸೇವೆ ಸಲ್ಲಿಸ್ತಿದ್ದೇನೆ. ತಾವು ಎಲ್ಲರೂ ಬಂದು ಒಂದು ಸಲ ವಿಸಿಟ್ ಕೊಟ್ಟು.
ಹ್ಞೂ ದೀಪಾವಳಿ ನಿಮಿತ್ತ.
ನಾವು ದೀಪಾವಳಿ ನಿಮಿತ್ತ ಗಿಫ್ಟ್ ಬಾಕ್ಸನ್ನು ಬಾಕ್ಸನ್ನು ರೆಡಿ ಮಾಡಿಕೊಡುತ್ತೇವೆ. ಹಾಗೂ ಮದುವೆ ಸಮಾರಂಭಗಳು ಹಾಗೂ ಬರ್ತಡೇ ಮತ್ತು ಇನ್ನಿತರ ಫಂಕ್ಷನ್ಗಳಿಗೆ ತಾಟ್ ಸಿಸ್ಟಮು ಹಾಗೂ ಮಜೂರಿ ನಿಮಿತ್ತವಾಗಿ ನಾವು ವರ್ಕ್ ಮಾಡಿಕೊಡ್ತೇವೆ.
ಹ್ಞೂ.
ನಮ್ಮ ಅಡ್ರೆಸ್ ಪ್ರಭುವಾಡಿ, ಚಿಕ್ಕೋಡಿ, ಮೋರೆ ಕ್ಯಾಟರ್ಸ್.
प्रभू आणि अनिल मोरे यांच्या इथे प्र रुचकर आणि पदार्थ चांगल्या पद्धतीचे फराळ मिळत आहेत. इथं दरवर्षी आम्ही घेतो.
ದೇವ.
प्रत्येकाने एकदा भेट द्या.